Audio Jungle.
ಶ್ರೀನಿವಾಸಪುರ ಹೇಮಾವತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಜೂನ್ ಮಾಸದಲ್ಲಿ ಕಬ್ಬು ಹರಿಯುವ ಕಾರ್ಯವನ್ನು ಆರಂಭ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜಣ್ಣ ಆಗ್ರಹ ಮಾಡಿದರು. ಪಟ್ಟಣದ ಪತ್ರಿಕಾಗೋಷ್ಠಿಯಲ್ಲಿ ಈ ಸಂಬಂಧ ಮಾತನಾಡಿ, ಜೂನ್ ಮಾಸದಲ್ಲಿ ರೈತರು ಬೆಳೆದ ಕಬ್ಬಿಗೆ 12 ತಿಂಗಳುಗಳಾಗುತ್ತಿದ್ದು ಕಟಾವಿಗೆ ಬಂದಿದೆ. ಕಾರ್ಖಾನೆ ಕಬ್ಬನ್ನು ಕಟಾವು ಮಾಡಿ ಪಡೆಯಬೇಕು. ಈ ಕಾರ್ಯ ವಿಳಂಬವಾದರೆ ರೈತರಿಗೆ ಆರ್ಥಿಕ ನಷ್ಟವಾಗುತ್ತದೆ. ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ 24/25ನೇ ಸಾಲಿನಲ್ಲಿ ಆಗಸ್ಟ್ 1ರಂದು ಕಬ್ಬನ್ನು ಅರಿಯುವ ಕಾರ್ಯ ಆರಂಭಿಸಿದೆ. ಫೆಬ್ರವರಿ ಮಾಸದವರೆಗೆ ಕಬ್ಬನ್ನು ಅರಿದಿದ್ದು, ರೈತರು ಮೇ ತಿಂಗಳಿನಿಂದ ಆಗಸ್ಟ್ ತಿಂಗಳವರೆಗೆ ಕಬ್ಬು ನಾಟಿ ಮಾಡುವ ಕ್ರಮವಿದೆ. ಕಾರ್ಖಾನೆ ಕಬ್ಬು ಅರಿಯುವುದನ್ನು ತಡ ಮಾಡಿದಾಗ ರೈತರಿಗೆ ನಷ್ಟ ಉಂಟಾಗುತ್ತದೆ. ಸೆಪ್ಟೆಂಬರ್ ನಂತರ ಕಟಾವು ಕಾರ್ಮಿಕರು ತಮ್ಮ ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಭಾಗಕ್ಕೆ ವಾಪಸ್ಸು ಹೋಗುವ ಕಾರಣ ಕಟಾವು ಮಾಡಲು ಕಾರ್ಮಿಕರ ಕೊರತೆಯಾಗುತ್ತದೆ. ರೈತರು ಕಟಾವಿಗೆ ಅಧಿಕ ಹಣವನ್ನು ನೀಡಬೇಕಾದ ಪರಿಸ್ಥಿತಿ ಒದಗುತ್ತದೆ. ಈ ಭಾಗದಲ್ಲಿ ಕಬ್ಬು ಬೆಳೆ ಚೆನ್ನಾಗಿ ಬಂದಿದ್ದು, ಕಬ್ಬನ್ನು ಶೀಘ್ರವಾಗಿ ಕಟಾವು ಮಾಡಬೇಕು. ಕಾರ್ಖಾನೆ ಈ ಬಗ್ಗೆ ಗಮನ ಹರಿಸದಿದ್ದರೆ ರೈತರಿಗೆ ಆಗುವ ನಷ್ಟವನ್ನು ಕಾರ್ಖಾನೆಗೆ ತುಂಬಿಕೊಡಬೇಕು. ಇದು ರೈತರ ಆಗ್ರಹವಾಗಿದೆ. ಕಬ್ಬು ಅಭಿವೃದ್ಧಿ ಆಯುಕ್ತರು ಹಾಗೂ ಆ ಸಕ್ಕರೆ ನಿರ್ದೇಶಕರು ಸರ್ಕಾರದ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದಾರೆ ಎಂದರು. ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ರೈತರಿಗೆ 25 ಕೆಜಿ ಸಕ್ಕರೆಯನ್ನು ಬೋನಸ್ ಆಗಿ ನೀಡುತ್ತಿದ್ದು, ಈ ಬಾರಿ ಚುನಾವಣೆಯ ನೆಪವೊಡ್ಡಿ ನೀಡಿಲ್ಲ. ಇದು ರೈತರಿಗೆ ಮಾಡಿದ ಅನ್ಯಾಯವಾಗಿದೆ. ಆಡಳಿತ ಮಂಡಳಿ ವಿರುದ್ಧ ಪಕ್ಷದವರು ಹಾಗೂ ಶಾಸಕರು ರೈತರಿಗೆ ಮೋಸ ಮಾಡುತ್ತಿದ್ದಾರೆ ಎಂಬ ಆರೋಪವನ್ನು ಮಾಡಿದ ಅವರು, ಪೊಲೀಸ್ ಇಲಾಖೆಗೆ ವಾಹನ ನೀಡಲು ಕಾನೂನು ಅಡಿ ಬರಲಿಲ್ಲವೇ ಎಂದು ಪ್ರಶ್ನಿಸಿ, ರೈತ ಸಂಘಕ್ಕೂ ಒಂದು ವ್ಯಾನು ನೀಡಿ, ಸಾರ್ವಜನಿಕರ ಉಪಯೋಗಕ್ಕೆ ಆಂಬ್ಯುಲೆನ್ಸ್ ನೀಡಿ, ರೈತರ ಉಪಯೋಗಕ್ಕಾಗಿ ಹೇಮಾವತಿ ಸಕ್ಕರೆ ಕಾರ್ಖಾನೆಯ ಮುಂದೆ ಅದನ್ನು ನಿಲ್ಲಿಸಿ ಎಂಬ ಬೇಡಿಕೆ ಇಟ್ಟರು. ಕಾರ್ಖಾನೆ ರೈತರನ್ನು ಉಳಿಸಬೇಕು, ರೈತರ ಆರ್ಥಿಕ ಸಂಕಷ್ಟವನ್ನು ಅರಿತು ಕಾರ್ಖಾನೆ ಆರಂಭಿಸಲಿ ಎಂದರು.
ಸುಮಾರು ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ, ಕೊಡ್ಬೇಕಲ್ಲ, ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ತಾವುಗಳು. ಆಮೇಲೆ ಜನರಲ್ ಬಾಡಿಲಿ ಹೇಳಿದ್ರಿ, ಕಬ್ಬನ್ನ ನಮ್ದು 20 ತಿಂಗಳಾಗ್ತಿದೆ, ಸರ್ಕಾರ ನಿರ್ಣಯ ತಗೊಂಡ್ರೆ ಆಗಸ್ಟ್ ತಿಂಗಳಲ್ಲಿ ಕಬ್ಬರಿಬೇಕು ಅಂತ ನಮ್ಮ ಸ್ಟಾಪ್ ಮಾಡಿ ಅಂದ್ಬಿಟ್ಟು ಈ ವರ್ಷ 20 ತಿಂಗಳು 22 ತಿಂಗಳು ಕಬ್ಬರಿದ್ದಾರೆ. ರೈತರು ಅನುಭವಿಸಿದ್ರಲ್ಲ, ಸಿಕ್ಕಾಪಟ್ಟೆ ಅನುಭವಿಸಿದ್ರಲ್ಲ, ಅದಕ್ಕೆ ಯಾರು ಹೊಣೆ ಸ್ವಾಮಿ? ಆಯಿತು, ಜನರಲ್ ಬಾಡಿಲಿ ಹೇಳಿ ನಾವು ಕರ್ಕೊಬಂದು ಕಮಿಷನ್ ಹತ್ರ ಮತ್ತು ಸರ್ಕಾರದ ಹತ್ರ ಮಾತಾಡ್ಕೊಂಡು ಆರ್ಡ್ರ್ ಮಾಡಿಸ್ಕೊಬತ್ತೀವಿ ಅಂತ, ಆರ್ಡ್ರ್ ಮಾಡಿಸ್ಕೊಬತ್ತೀವಿ ಅಂತ ನೀವು ನಮ್ಮ ಜೊತೆ ಹೇಳಿದ್ರಲ್ಲ. ರೈತ ಸಂಘದವರು ಕರ್ಕೊತೀವಿ, ಬಾಡಿಲಿ ಇದ್ರಲ್ಲ ನೀವು ಮಾಮೂಲು ಡೈರೆಕ್ಟ್ರುಗಳು ಅಧ್ಯಕ್ಷರು, ನಿಮ್ಮನ್ನು ಕರ್ಕೊಂಡೋಗಿ ಆರ್ಡ್ರ್ ಮಾಡಿಸ್ಕೊಬರ್ತೀವಿ ಅಂತ ನಮ್ಮ ಜೊತೆ ಹೇಳಿ ಎಲ್ಲ ಹೋದರೂ ಒಬ್ಬರೂ ಬರ್ದಲೆ. ಕೊನೆಗೆ ನೀವೇನು ಮಾಡಿದ್ರಿ? ನಮಗೆ ಕಮಿಷನರ್ ಇದ್ದಾರೆ, ಈಗೆಲ್ಲ ಏನು ಆಯುಕ್ತರಿರಲ್ಲ, ಕಬ್ಬು ಅಭಿವೃದ್ಧಿ ಸಹಕಾರ ಸಂಘ ನಿರ್ದೇಶಕರು, ಅವ್ರು ಭಾರಿ ಪ್ರತಿಷ್ಠೆ ಆಡ್ತಾರೆ, ಏನು ಕೊಡೋಕ್ಕೆ ಬರಲ್ಲ, ಮಿನಿಸ್ಟ್ರು ಅಲ್ಲಿ ಕಡೆನೇ, ಇಲ್ಲಿ ಉತ್ತರ ಕರ್ನಾಟಕದ ಸಕ್ಕರೆ ಕಾರ್ಖಾನೆ ಅವನು ಸತ ಒಪ್ತಾ ಇಲ್ಲ ಅಂತ ಸುಳ್ಳು ಹೇಳ್ತಿರಲ್ರಿ.
ಇದೇ ಮೊನ್ನೆ ನಾವು ಎಷ್ಟನೇ ತಾರೀಕಲ್ಲಿ, 19ನೇ ತಾರೀಕಲ್ಲಿ ಇಡೀ ರೈತ ಸಂಘ, ಇವ್ರು ನಮಗೆ ಮೋಸ ಮಾಡ್ತಾರೆ, ಇವರು ಕಟ್ಕೊಂಡ್ರೆ ಆಗಲ್ಲ, ರೈತರು ಹಾಳಾಗ್ತಾರೆ ಅಂತ ನಾವು ಸೀದಾ ಹೋದಲ್ಲ ಕಬ್ಬು ಅಭಿವೃದ್ಧಿ ಏನು ನಿರ್ದೇಶಕಕ್ಕೆ. ಅವ್ರು ಭಾರಿ ಗಂಭೀರವಾಗಿ ನಮ್ಮನ್ನು ಕರೆದು ನಾವೆಲ್ಲ ಮಂದಟ್ಟು ಮಾಡಿ ಯಾಕೆ ಹಿಂಗೆ ಮಾಡ್ತಾ ಇದ್ದೀರ ಅಂತ ಕೇಳಿದಾಗ, ಆಯಿತು, ಇನ್ನೂವರೆಗೂ ಸತ್ತ ಇವರು ಯಾರು ಮಹಾನುಭಾವಿಗಳು ವಿಷಯನೇ ಅಲ್ಲಿ ಮುಟ್ಸೇ ಇಲ್ಲ, ಅವ್ರಿಗೆ ಕೊಟ್ಟೇ ಇಲ್ಲ, ನಮ್ಮ ಲೆಟ್ರನ್ನ ಕೊಟ್ಟು ತಕ್ಷಣಕ್ಕೆ ಪಾಪ ನೋಡಿ.
ಸುದ್ದಿಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳಾದ ರಂಗಸ್ವಾಮಿ, ರಾಜ್ಯ ರೈತ ಸಂಘದ ಮಹಿಳಾ ಅಧ್ಯಕ್ಷ ನಾಗರತ್ನಮ್ಮ, ವಿಜಯಕುಮಾರ್, ಮಂಜಣ್ಣ, ಗುರುರಾಜ್, ಶಿವಣ್ಣ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.